ಕನಕಪುರ ಸಂಸದ ಡಿಕೆ ಸುರೇಶ್ ರವರು ಗೆಲುವು ಸಾಧಿಸಲೆಂದು ರಾಜ್ಯ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಸ್ ಅನಿಲ್ ಕುಮಾರ್ ಹಾಗೂ ಇವರ ಪತ್ನಿ ನವ್ಯಾರವರು ಮಳಗಾಳಿನ ಈಶ್ವರ ದೇವಾಲಯದಲ್ಲಿ ಹಾಗೂ ಕೆಂಕೇರಮ್ಮ ದೇವಾಲಯಗಳಲ್ಲಿ ವಿಜಯದುರ್ಗ ಹೋಮವನ್ನು ಮಾಡಿದರು. ಮಳಗಾಳು ಗ್ರಾಮದಲ್ಲಿರುವ ಪ್ರಸನ್ನ ಪಾರ್ವತಿ ಸಮೇತರಾಗಿ ಇರುವ ಈಶ್ವರ ದೇವಾಲಯದಲ್ಲಿ ಬೆಳಗಿನ ಜಾವದಿಂದ ಹೋಮ ಹವನಾದಿಗಳ ಜೊತೆಗೆ ವಿಜಯದುರ್ಗ ಹೋಮವನ್ನು ಮಾಡುವ ಮೂಲಕ ವಿಜಯ ಪ್ರಾಪ್ತಿಯಾಗಲೆಂದು ಮಾಡಲಾಗಿದೆ ಎಂದು ದೇವಾಲಯದ ಅರ್ಚಕರಾದ ಶಿವರಾಮ್ ದೀಕ್ಷಿತ್ ತಿಳಿಸಿದರು. ರಾಜ್ಯ ಯೂತ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಎಸ್ ಅನಿಲ್ ಕುಮಾರ್ ಅವರು ಮಾತನಾಡಿ, ಕಳೆದ ಎರಡು ಸಾವಿರದ ಹದಿಮೂರರಿಂದ ಇಲ್ಲಿಯವರೆಗೆ ಜನರ ಒಳಿತಿಗಾಗಿ ಜನರ ಸಂಪರ್ಕದಲ್ಲಿ ಇದ್ದು ಇವರು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ. ಮತ್ತೊಮ್ಮೆ ಇವರಿಗೆ ವಿಜಯ ಪ್ರಾಪ್ತಿಯಾಗಲೆಂದು ಪ್ರಸನ್ನ ಪಾರ್ವತಿ ಅಮ್ಮನವರ ಸಮೇತರಾಗಿ ಇರುವ ಈಶ್ವರನ ಸನ್ನಿಧಿಯಲ್ಲಿ ಹೋಮವನ್ನು ಹಾಗೂ ನವನ ನಮ್ಮ ನಾಯಕ ಡಿ ಕೆ ಸುರೇಶ್ ರವರು ಕುಲದೇವತೆಯಾದ ಕೆಂಕೇರಮ್ಮ ದೇವಾಲಯದಲ್ಲೂ ಸಹ ಹೋಮ ಹವನಾದಿಗಳನ್ನು ಮಾಡಲಾಗಿದೆ ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡ ಮುಕುಂದರಾವ್ರವರು ಮಾತನಾಡಿ, ನಮ್ಮ ಕ್ಷೇತ್ರದ ಪ್ರತಿ ಕುಟುಂಬಕ್ಕೂ ಮನೆಯ ಮಗನಾಗಿ ಡಿ ಕೆ ಸುರೇಶ್ ರವರು ದುಡಿಯುತ್ತಿದ್ದಾರೆ. ಮತ್ತೊಮ್ಮೆ ಅವರಿಗೆ ಜಯ ಸಿಕ್ಕರೆ ನಮ್ಮಂತಹ ಪುಣ್ಯವಂತರು ಯಾರೂ ಇಲ್ಲ. ಹಾಗಾಗಿ ನಾವು ಈ ದಿನ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಿರಿಯ ನಗರಸಭಾ ಸದಸ್ಯರಾದ ಕಾಂತರಾಜು, ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷರ ಹಾಗೂ ಕಾಂಗ್ರೆಸ್ ಮುಖಂಡರಾದ ಮುಕುಂದರಾವ್, ನಗರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ರಾಮನಗರ ಜಿಲ್ಲಾ ಒಬಿಸಿ ಅಧ್ಯಕ್ಷರಾದ ಕೆಟಿ ಕಿರಣ್, ಯೂತ್ ಕಾಂಗ್ರೆಸ್ ಮುಖಂಡರಾದ ರಿಜ್ವಾನ್ ಪಾಷಾ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
विशेषणवेऽहं तव अहं जनाय समदं कृणोम्यहं द्यावा पृथिवी आविवेश अहं तु मे पितरमस्य मूर्धन्मयो निरप्स्वा अन्तः समुद्रे ततो विशिष्टे भुवनानु विश्वोतामोऽम्या लक्ष्मणोपस्पृशामि अहमेव वात इव प्रवाम्यानवमाना भुवनानि विश्वा परो दिवापन एना पृथिव्यैतावती महिला सम्बभूव पूर्णाहुतिवसोद्धारा मुहूर्तः सुमुहूर्तो सुमुहूर्तोऽस्तु। रागाधिपतिस्तरणमुत्तरे विसृजेत् उत्तर।
ಸನ್ಮಾನ್ಯ ಡಿ ಕೆ ಸುರೇಶ್ರವರು, ನಾವು ಅವ್ರನ್ನ ನಾಯಕರು ಅಂತ ಹೇಳಲ್ಲ, ಅವರು ನಮ್ಮ ಕ್ಷೇತ್ರದ ಜನಸೇವಕರವರು. ಸೇವಕರಾಗಿ ನಮ್ಮ ಕ್ಷೇತ್ರದ ಸಕಲ ಕೆಲಸ ಕಾರ್ಯಗಳನ್ನೆಲ್ಲ ಬಹಳ ಉತ್ತಮವಾಗಿ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು ಮಾಡಲ್ಲ ಆ ಥರ, ಮನೆ ಮಕ್ಕಳು ಮಾಡಲ್ಲ ಇವತ್ತು ತಂದೆ ತಾಯಿಗೆ, ಆ ಥರ ಪ್ರತಿ ಕುಟುಂಬಕ್ಕೂ, ನಮ್ಮ ಕ್ಷೇತ್ರದಲ್ಲಿರುವಂಥ ಪ್ರತಿ ಕುಟುಂಬಕ್ಕೂ ಅವರು ಮನೆ ಮಗನಾಗಿ ದುಡಿತಾ ಇದ್ದಾರೆ. ಅವರ ಒಂದು ಶ್ರೇಯಸ್ಗೋಸ್ಕರ ನಾವು ಇವತ್ತೊಂದು ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡು ಇಂಥ ಮನೆ ಮಗನನ್ನ ಗೆಲ್ಲಿಸಿ ವಿಜಯಶಾಲಿಯಾಗಿ ಮಾಡಿ ನಮ್ಮ ಇಡೀ ನಮ್ಮ ಕನಕಪುರ ಕ್ಷೇತ್ರವನ್ನ ಆ, ಜನಗಳು ಸುಭಿಕ್ಷೆಯಾಗಿ ಇರೋದಕ್ಕೆ ಕಾರ್ಯಕರ್ತರಾದ ಡಿ ಕೆ ಸುರೇಶ್ ಅವ್ರಿಗೆ ಈ ಒಂದು ಎಲೆಕ್ಷನಲ್ಲಿ ಜಯ ಸಿಕ್ಕಿ ಆ, ಸಿಕ್ಕಿದ್ರೆ ನಮ್ಮ ನಮ್ಮಂಥ ಪುಣ್ಯವಂತರು ಯಾರೂ ಇಲ್ಲ. ಅದಕ್ಕೆ ಆ ಪರಮಾತ್ಮನಲ್ಲಿ ನಾವು ಪ್ರಾರ್ಥಿಸ್ಕೊಡ್ತಾ ಇದ್ದೀವಿ.
ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ ಸ್ವಾಹಾ ಗಣಪತೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ ಸ್ವಾಹಾ ಗಣಪತೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ. ಸುರೇಶ್ ಅವರು ಎಲೆಕ್ಷನ್ನಲ್ಲಿ ವಿಜಯವಾಗಲಿ ಅಂತ ಆ, ನವಗ್ರಹ ಹೋಮ, ಗಣಪತಿ ಹೋಮ, ಆ, ದುರ್ಗಾ ಹೋಮ, ಕೇತುಗ್ರಹ ಹೋಮ, ಕೇತುಗ್ರಹ ಶಾಂತಿ ಆ, ಇದನ್ನೆಲ್ಲ ಮಾಡಿದೆ.